ಚಂಡೀಗಢದಲ್ಲಿ ತರಬೇತಿ ವೇಳೆ ಹೃದಯಾಘಾತದಿಂದ ಮೃತಪಟ್ಟ ವೀರಯೋಧ ಉಪೇಂದ್ರ ರಾಠೋಡ್ ಅವರ ಅಂತಿಮ ಯಾತ್ರೆ ಹುಟ್ಟೂರು ಚಿಂಚಲಕಟ್ಟಿಯಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ನೆರವೇರಿತು. ಕುಟುಂಬಸ್ಥರು, ಕುಲಬಾಂಧವರು, ನಿವೃತ್ತ ಯೋಧರು ಹಾಗೂ ನೂರಾರು ದೇಶಭಕ್ತರು ಇವರ ನಡುವೆ ಕಣ್ಣೀರು ಮಂಕಾದ ವಾತಾವರಣ. ಮೃತದೇಹ ಕೇರೂರಿಗೆ ಬರುವ ಸುದ್ದಿ ಕೇವಲ ಹೊತ್ತಿಗೆಯಲ್ಲದೆ ಭಾವನೆಗಳ ಸಿಡಿಲಾಯಿತು. ಎಪಿಎಂಸಿ ಆವರಣದಲ್ಲಿ ನಿಗದಿಪಡಿಸಿದ ಮೆರವಣಿಗೆ ಸ್ಥಳಕ್ಕೆ ಸಾವಿರಾರು ಅಭಿಮಾನಿಗಳು ಜಮಾಯಿಸಿದ್ರು. ಮಧ್ಯಾಹ್ನಕ್ಕೆ ಗ್ರಾಮ ಪ್ರವೇಶಿಸಿದ ಯೋಧನ ಪಾರ್ಥಿವ ಶರೀರವನ್ನ ಪುಷ್ಪವೃಷ್ಟಿಯಲ್ಲಿ ಸ್ವಾಗತಿಸಲಾಯಿತು. ಉಪೇಂದ್ರ ಅಮರ್ ರೈ ಘೋಷಣೆಗಳು ಮುಗಿಲು ಮುಟ್ಟಿದವು. ಮೆರವಣಿಗೆಯ ಹಾದಿ ರಾಷ್ಟ್ರೀಯ ಹೆದ್ದಾರಿ 218 ಮಾರ್ಗವಾಗಿ ಬಾದಾಮಿ ಕ್ರಾಸ್ ಮೂಲಕ ಚಿಂಚಲಕಟ್ಟಿಗೆ ಸಾಗಿತು. ಅಂತಿಮ ಯಾತ್ರೆಯಲ್ಲಿ ಶಾಸಕರು, ಸಂಸದರು, ಮಾಜಿ ಶಾಸಕರು, ಜಿಲ್ಲಾ ನಾಯಕರು, ಅಧಿಕಾರಿಗಳು ಸೇರಿ ಗ್ರಾಮೀಣ ಜನತೆ ಭಾರೀ ಸಂಖ್ಯೆಯಲ್ಲಿ ಪಾಲ್ಗೊಂಡು ವೀರ ಯೋಧನಿಗೆ ಅಂತಿಮ ನಮನ ಸಲ್ಲಿಸಿದರು. ಗ್ರಾಮದ ಹೊರವಲಯದಲ್ಲಿ ನಡೆದ ಅಂತ್ಯಕ್ರಿಯೆಯಲ್ಲಿ ಯೋಧನಿಗೆ ಸೈನಿಕರು 3 ಸುತ್ತು ಗಾಳಿ ಫೈರಿಂಗ್ ಮಾಡಿ ಗೌರವ ಸಲ್ಲಿಸಿದರು. ಮರೆಯಲಾಗದ ರೀತಿಯಲ್ಲಿ ಚಿಂಚಲಕಟ್ಟಿಯ ಮಣ್ಣಿಗೆ ಮತ್ತೊಬ್ಬ ವೀರಪುತ್ರನನ್ನ ಅಂತಿಮವಾಗಿ ಒಪ್ಪಿಸಲಾಯಿತು. Bureau report, Chalukya Times, Kerur.